Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಚಿನ್ನನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ ಸಂಜು. ಅವನನ್ನು ಬಿಟ್ಟು ಬಂದು ಅವರು ಕೂಡ ಆಫೀಸ್ಗೆ ಹೋಗ್ತಾರೆ. ತಿಂಡಿಗೆ ಇವತ್ತು ಚಿತ್ರಾನ್ನ ಮಾಡಿದೆ. ಸಂಜು ಮತ್ತು ಚಿನ್ನು ಇಬ್ಬರು ಹೋದ್ಮೇಲೆ ನಾನು ಕೂಡ ತಿಂಡಿ ತಿಂದು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿ ಏನಾದರೂ ಫ್ರೂಟ್ಸ್ ತಿನ್ನೋಣ ಅಂತ ಬಂದೆ. ಏನಿದೆ ಅಂತ ನೋಡಿದೆ, ಡ್ರ್ಯಾಗನ್ ಫ್ರೂಟ್ ಇತ್ತು. ಸೊ ಇದನ್ನೇ ತಿನ್ನೋಣ ಅಂತ ಹೇಳಿ ಕಟ್ ಮಾಡ್ಕೊಳ್ತಿದ್ದೆ. ಡ್ರ್ಯಾಗನ್ ಫ್ರೂಟ್ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಡ್ರ್ಯಾಗನ್ ಫ್ರೂಟಲ್ಲಿ ತುಂಬ ಕಲರ್ಸ್ ಇರುತ್ತೆ, ವೈಟು ಮತ್ತು ಪಿಂಕು, ಯೆಲ್ಲೋ ಎಲ್ಲ ಥರದ್ದು ಇರುತ್ತೆ. ಅದರಲ್ಲೂ ಈ ಸ್ಪೆಷಲಾಗಿ ಈ ಪಿಂಕ್ ಕಲರ್ದು ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ, ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇವಾಗ ಕಟ್ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ತಿಂತಿದ್ದೀನಿ. ಮಿಲ್ಕ್ ಶೇಕ್ ಸಹ ಮಾಡ್ಬೋದು. ನೆಕ್ಸ್ಟ್ ಟೈಮ್ ನಾನು ಮಿಲ್ಕ್ ಶೇಕ್ ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ ಹೇಳಿ. ಹಾಗೆ ಇದು ತುಂಬಾ ಒಳ್ಳೆಯದು, ಎಲ್ಲರೂ ತೊಗೊಳ್ಬೋದು. ಬಿ ಪಿ ಇರೋರಿಗೆಲ್ಲ ಕಡಿಮೆ ಆಗುತ್ತೆ, ಮತ್ತು ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿರೋರಿಗೆಲ್ಲ ತುಂಬಾ ಒಳ್ಳೆಯದು. ಸೊ ಅವಾಗವಾಗ ಈ ಥರದ ಫ್ರೂಟ್ಸ್ನೆಲ್ಲ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಫ್ರೂಟ್ಸ್ ಎಲ್ಲ ತಿಂದು ಇವಾಗ ನಾನು ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ ಮಧ್ಯಾಹ್ನ ಲಂಚ್ಗೆ. ಇವತ್ತು ಮೆಂತ್ಯ ಸೊಪ್ಪು ಮತ್ತು ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಿನ ಮೊಟ್ಟೆ ಸಾಂಬಾರು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಫಸ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ತಿದ್ದೀನಿ. ಫ್ರೆಂಡ್ಸ್, ತುಂಬ ಜನ ಹೇಳ್ತಿರ್ತಾರೆ ಮೊಟ್ಟೆ ಸಾಂಬಾರು ಮಾಡಿದ್ರೆ ಮೊಟ್ಟೆ ಎಲ್ಲ ಹಾಕ್ತಿದ್ದಂಗೆ ಎಲ್ಲ ಒಡೆದೋಗ್ಬಿಡುತ್ತೆ, ಚೆನ್ನಾಗೇ ಬರೋದಿಲ್ಲ ಅಂತ. ನಾನು ತಿಳಿಸ್ಕೊಡೋ ರೀತಿಲಿ ಒಂದು ಸಲ ಮಾಡಿ ನೋಡಿ, ಒಂದೇ ಒಂದು ಮೊಟ್ಟೆನೂ ಸಹ ಒಡೆದೋಗಲ್ಲ. ಇವಾಗ ಮೆಂತ್ಯ ಸೊಪ್ಪು, ಈರುಳ್ಳಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಒಂದು ಕಟ್ ಫುಲ್ ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನ ಜಾಸ್ತಿ ಯೂಸ್ ಮಾಡಿ ಅಡುಗೆಯಲ್ಲಿ, ಬೆನ್ನು ನೋವು ಇರೋರಿಗೆಲ್ಲ ತುಂಬಾ ಒಳ್ಳೆಯದು. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಮೊಟ್ಟೆ ಸಾಂಬಾರು ಮಾಡಬೇಕಾದ್ರೆ ಸ್ವಲ್ಪ ಅಗಲವಾದ ಪಾತ್ರೆನ ಇಟ್ಕೊಳ್ಳಿ. ಯಾಕಂದರೆ ಮೊಟ್ಟೆ ಎಲ್ಲ ಒಡೆದು ಬಿಡಬೇಕಾದ್ರೆ ಒಂದಕ್ಕೊಂದು ಟಚ್ ಆಗಿ ಅದು ಫುಲ್ ಚೂರು ಚೂರಾಗೋಂಥ ಚಾನ್ಸ್ ಇರುತ್ತೆ. ಅದಕ್ಕೆ ಯಾವಾಗಲೂ ಈ ಥರ ಅಗಲವಾದ ಪಾತ್ರೆನ ಇಟ್ಕೊಳ್ಳಿ. ಈಗ ಆಯಿಲ್ ಬಿಸಿ ಆದಮೇಲೆ ಈರುಳ್ಳಿ ಹಾಕಿ, ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಈಗ ಮೊಟ್ಟೆ ಸಾಂಬಾರಿಗೆ ಬೇಕಾಗಿರೋ ಮಸಾಲೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ತಿಳಿಸ್ಕೊಡ್ತಿದ್ದೀನಿ. ಈಗ ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಕೆಲವರು ಹಾಕ್ತಾರೆ, ಕೆಲವರು ಹಾಕಲ್ಲ. ಹಾಗೆ ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಶುಂಠಿ, ಸ್ವಲ್ಪ ಅರಿಶಿಣ, ಹಾಗೆ ಸ್ವಲ್ಪ ಚಕ್ಕೆ ಲವಂಗ, ಸ್ವಲ್ಪ ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಳಿ. ಹಾಗೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡರ್ ಮಿಕ್ಸ್ ಮಾಡಿರೋದು. ಸ್ವಲ್ಪ ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಹಾಗೆ ಒಂದು ತೆಂಗಿನಕಾಯಿ, ಒಂದು ದೊಡ್ಡ ಹೋಳಷ್ಟು ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಇವಾಗ ಇದಿಷ್ಟು ಮಸಾಲೆನ ಹಾಕ್ಕೊಂಡು ರುಬ್ಕೊಳ್ಬೇಕು. ಆದಷ್ಟು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಕಾಯೆಲ್ಲ ಚೆನ್ನಾಗಿ ಪೇಸ್ಟ್ ಆಗಬೇಕು, ಇಲ್ಲ ಅಂತಂದರೆ ಸಾಂಬಾರು ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿರಲ್ಲ. ಇವಾಗ ಮೆಂತ್ಯ ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಮಸಾಲೆನ ಹಾಕ್ಕೊಂಡು ಅದರಲ್ಲಿ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಳ್ಳಿ. ಹಾಗೆ ನಿಮಗೆ ಎಷ್ಟು ಸಾಂಬಾರು ಗಟ್ಟಿ ಬೇಕು, ತೆಳು ಬೇಕು ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ಮೊಟ್ಟೆ ಸಾಂಬಾರು ತುಂಬ ತೆಳ್ಳಗಾಗ್ಬಿಟ್ರೂ ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಒಂದು ಮೀಡಿಯಮ್ ಆಗಿ ಹಾಕ್ಕೊಳ್ಳಿ. ಹಾಗೆ ನಾನಿವತ್ತು ಎಂಟು ಮೊಟ್ಟೆಗಳನ್ನ ಹಾಕ್ಕೊಳ್ತಿದ್ದೀನಿ. ನೀವು ನಿಮ್ಮ ಮನೇಲಿ ಎಷ್ಟು ಜನ ಇರ್ತೀರ ಅಷ್ಟು ಜನಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಮೊಟ್ಟೆನ ಯಾವಾಗಲೂ ಡೈರೆಕ್ಟಾಗಿ ಪಾತ್ರೆಗೆ ಹಾಕ್ಕೊಡ್ಬೇಡಿ. ಈ ಥರ ಒಂದು ಬೌಲ್ಗೆ ಹಾಕ್ಕೊಂಡು ಹಾಕ್ಕೊಳ್ಳೋದ್ರಿಂದ ಮೊಟ್ಟೆ ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪನೂ ಒಡೆದೋಗಲ್ಲ. ಹಾಗೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸಾಂಬಾರು ಚೆನ್ನಾಗಿ ಕುದಿ ಬಂದು ಆಮೇಲೆ ಅದನ್ನು ಲೋ ಫ್ಲೇಮ್ ಮಾಡಿ ಒಂದೊಂದೇ ಮೊಟ್ಟೆನ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ, ಒಂದು ಹತ್ತರಿಂದ ಹದಿನೈದು ನಿಮಿಷ ಲಿಡ್ಡನ್ನ ಕ್ಲೋಸ್ ಮಾಡಿ ಸಿಮ್ಮಲ್ಲೇ ಮಾಡಿ. ಇದು ಹೈ ಫ್ಲೇಮ್ ಮಾಡ್ಕೊಬಿಟ್ರೆ ಮೊಟ್ಟೆ ಎಲ್ಲ ಚೂರಾಗ್ಬಿಡುತ್ತೆ. ಸಿಮ್ಮಲ್ಲೇ ಇಟ್ಕೊಂಡು ಮಾಡಬೇಕು. ನೋಡಿ, ಮೊಟ್ಟೆ ಒಂದು ಸ್ವಲ್ಪನೂ ಒಡೆದೋಗಿಲ್ಲ. ನೀವು ಯಾವುದೇ ಮೊಟ್ಟೆ ತೊಗೊಂಡ್ರು ಅಷ್ಟೇ ಎಲ್ಲ ಮೊಟ್ಟೆನೂ ಹೀಗೆ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಈ ಥರ ಮೊಟ್ಟೆ ಸಾಂಬಾರು ರೈಸ್ಗೆ, ಹಾಗೆ ಮುದ್ದೆಗೆ, ಚಪಾತಿ, ದೋಸೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸ್ಪೆಷಲಿ ರೈಸ್ಗೆ ಮೊಟ್ಟೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಅಂತ. ಮೆಂತ್ಯ ಸೊಪ್ಪು ಹಾಕಿ ಮಾಡಿ ನೋಡಿ, ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಊಟ ಎಲ್ಲ ಆದಮೇಲೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಆಮೇಲೆ ಹೋಗಿ ಚಿನ್ನನ ಸ್ಕೂಲಿಂದ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದು ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಅವನಿಗೆ ಹೋಮ್ವರ್ಕ್ ಮಾಡಿಸ್ತಿದ್ದೀನಿ. ಅವನಿಗೆ ಹೋಮ್ವರ್ಕ್ ಮಾಡಿಸ್ತಾ ಮಾಡಿಸ್ತಾ ನನ್ನ ಹೇರ್ ಕೂಡ ಫುಲ್ಲು ಸ್ವಲ್ಪ ಡ್ರೈ ಆಗಿಬಿಟ್ಟಿತ್ತು. ಸೊ ಆಯಿಲ್ ಹಚ್ಕೊಂಡು ಎಲ್ಲ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಆಯಿಲ್ ಅಪ್ಲೈ ಮಾಡ್ಕೊಳ್ತಾಯಿದ್ದೆ. ವೀಕ್ಲಿ ಟೂ ಟೈಮ್ಸ್ ಆದರೂ ಆಯಿಲ್ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಹೇರ್ ಕೂಡ ಗ್ರೋತ್ ಆಗುತ್ತೆ. ಹಾಗೆ ಡ್ಯಾಂಡ್ರಫ್ ಇದ್ದರೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ, ಡ್ಯಾ ಜಾಸ್ತಿ ಡ್ಯಾಂಡ್ರಫ್ ಎಲ್ಲ ಆಗೋದಿಲ್ಲ. ಸೊ ವೀಕ್ಲಿ ಟೂ ಟೈಮ್ಸ್ ಆದರೂ ಹಚ್ಕೊಳ್ಳಿ. ವೀಕ್ಲಿ ಟೂ ಟೈಮ್ಸ್ ಆಗಲಿಲ್ಲ ಅಂದರೆ at least weekly one time ಆದರೂ ನಾವು ಆಯಿಲ್ನ ಹಚ್ಕೊಳ್ಳೇಬೇಕು. ಇಲ್ಲ ಅಂತಂದರೆ ಹೇರ್ ಫುಲ್ ಡ್ರೈ ಆಗಿಬಿಡುತ್ತೆ. ಸೊ ನಾವು ಹೇರ್ ಕೂಡ ಚೆನ್ನಾಗಿರಬೇಕು ಅಂದರೆ ಈ ರೀತಿ ಎಲ್ಲ ಮಾಡಬೇಕಿರುತ್ತೆ. ಸೊ ನಾನು ಹೇರ್ ಆಯಿಲೆಲ್ಲ ಹಚ್ಚಾದಮೇಲೆ ನೀಟಾಗಿ ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಮಸಾಜ್ ಮಾಡಿ ಹಾಗೆಯೇ ಕಟ್ ಕಟ್ಬಿಡ್ತೀನಿ. ಆಮೇಲೆ ನಾನು ಅದನ್ನು ನೀಟಾಗಿ ಬಾಚ್ಬಿಟ್ಟು ಆಮೇಲೆ ಜಡೆ ಹಾಕ್ಕೊಳ್ಳೋದು. ಫಸ್ಟು ಆಯಿಲ್ನ ಹಚ್ಚಿ ಈ ರೀತಿ ಎಲ್ಲ ಫುಲ್ ಕಟ್ಬಿಡ್ತೀನಿ. ಹಾಗೆ ಸ್ವಲ್ಪ ಇವನು ಟಿ ವಿ ಯೂನಿಟ್ ಹತ್ರ ಎಲ್ಲ ಫುಲ್ಲು ಅವ್ನ ಟಾಯ್ಸ್ ಎಲ್ಲ ಹರಡಿ ಗಲೀಜು ಮಾಡಿಬಿಟ್ಟಿದ್ದಾನೆ. ಸೊ ಇವಾಗ ಆಯಿಲೆಲ್ಲ ಹಚ್ಕೊಂಡು ಆಯಿತು. ನಾನು ಅವನಿಗೆ ಹೋಮ್ವರ್ಕ್ನ ಹೇಗೆ ಮಾಡಬೇಕು ಅಂತಲೂ ಕೂಡ ಎಲ್ಲನೂ ತಿಳಿಸ್ಕೊಟ್ಟಿದ್ದೀನಿ, ಅವ್ನು ಮಾಡ್ತಿರ್ತಾನೆ. ಸೊ ಇವಾಗ ಟಿ ವಿ ಯೂನಿಟ್ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನೋಡಿ ಯಾವ ರೀತಿ ಮಾಡಿದ್ದಾನೆ ಅಂತ. ಡೈಲಿ ಎತ್ತಿಡ್ತಿರ್ತೀನಿ, ಆದರೂ ಅವನು ತಗೊಂಡಿದ್ದನ್ನ ತಗೊಂಡಿದ್ದ ಕಡೆ ಇಡೋದಿಲ್ಲ. ಸೊ ಸ್ವಲ್ಪ ಟೈಮ್ ಇತ್ತು, ಫ್ರೀ ಆಗಿದ್ನಲ್ಲ ಅಂತ ಹೇಳಿ ಅವ್ನ ಪಾಡಿಗೆ ಅವ್ನು ಹೋಮ್ವರ್ಕ್ ಮಾಡ್ಕೊಳ್ತಿದ್ದಾನೆ. ಹೇಳ್ಕೊಟ್ಟಿದ್ದೀನಿ ಎಲ್ಲನೂ ಹೇಗೆ ಬರೆಯೋದು ಅಂತ. ಸೊ ಇವಾಗ ನಾನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾವಾಗಲೂ ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ನಾವು ನಮ್ಮನ್ನು ನಾವು ಯಾವಾಗ ಬ್ಯುಸಿಯಾಗಿ ಇಟ್ಕೊಳ್ತೀವೋ ಆಗ ನಮಗೆ ಬೇಡದಿರೋ ಯೋಚನೆಗಳಿಗೆ ಜಾಗನೇ ಇರೋದಿಲ್ಲ. ನಾವು ಎಷ್ಟು ಫ್ರೀಯಾಗಿ ಕೂತಿರ್ತೀವೋ ಆವಾಗೆಲ್ಲ ನಮಗೆ ಬೇರೆ ಬೇರೆ ಥರದ ಯೋಚನೆಗಳು ಬರ್ತಿರುತ್ತೆ. ಸೊ ಅನಾವಶ್ಯಕವಾಗಿ ಯೋಚನೆ ಮಾಡೋದು ತಪ್ಪುತ್ತೆ. ನಮ್ಮನ್ನು ನಾವು ಯಾವಾಗಲೂ ಬ್ಯುಸಿಯಾಗಿ ಇಟ್ಕೊಳ್ಬೇಕು. ನಾನಂತೂ ಸಾಧ್ಯವಾದಷ್ಟು ನನ್ನನ್ನು ನಾನು ಯಾವುದ್ರಲ್ಲಾದರೂ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿ ಇಟ್ಕೊಳ್ತೀನಿ. ಇದರಿಂದಾಗಿ ನನಗೆ ಬೇರೆ ವಿಷಯಗಳಿಗೆ, ಬೇರೆಯವ್ರ ವಿಷಯಗಳಿಗೆಲ್ಲ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ.
ಸೊ ನನ್ನ ಕೆಲಸ ಆಯಿತು, ನಾನಾಯಿತು ಅನ್ನೋ ಥರನೇ ನಾನು ಇರ್ತೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಬೇರೆ ಬೇರೆ ಯೋಚನೆಗಳು ಬರೋದಿಲ್ಲ, ಮೈಂಡ್ ಕೂಡ ಫ್ರೀಯಾಗಿರುತ್ತೆ. ಮತ್ತು ನಮ್ಮ ಕೆಲಸ ನಾವು ಮಾಡ್ಕೊಳ್ತಿರ್ತೀವಿ, ಹಾಗೆ ಮನೆ ಕೆಲಸಗಳು ಕೂಡ ಬೇಗನೆ ಆಗೋಗುತ್ತೆ. ಸೊ ಯಾವಾಗಲೂ ಅಷ್ಟೇ, ನಮ್ಮನ್ನು ನಾವು ಯಾವತ್ತು ಬ್ಯುಸಿಯಾಗಿ ಇಟ್ಕೊಳ್ತೀವೋ ಅವತ್ತು ನಾವು ತುಂಬಾ ಖುಷಿಯಾಗಿರ್ತೀವಿ. ನಾವು ಎಷ್ಟು ಖಾಲಿ ಕೂತ್ಕೊಳ್ತೀವೋ ನಾವು ಅಷ್ಟು ಬೇರೆ ಯೋಚನೆಗಳನ್ನ ಮಾಡ್ತಾ ದುಃಖದಲ್ಲಿ ಮುಳುಗ್ಬಿಡ್ತೀವಿ. ಸೊ ಅದರಿಂದಾಗಿ ಯಾರೇ ಆದ್ರೂ ನಿಮ್ಮನ್ನು ನೀವು ಬ್ಯುಸಿಯಾಗಿ ಇಟ್ಕೊಳ್ಳಿ. ಯಾವುದೇ ಕೆಲಸ ಆಗ್ಬೋದು, ಮನೆ ಕೆಲಸ ಇರ್ಬೋದು ಅಥವಾ ನಿಮಗೆ ಯಾವುದಾದ್ರೂ ಫೇವ್ರೆಟ್ ಕೆಲಸ ಇದ್ದರೆ ಅದನ್ನು ಕೂಡ ಮಾಡ್ಬೋದು. ಇವಾಗೆಲ್ಲ ಕ್ಲೀನ್ ಆಯಿತು. ನಮ್ಮ ಚಿನ್ನು ಆಟ ಆಡೋಕ್ಕೆ ಹೋಗೋದಕ್ಕೆ ಅಂತ ಹೇಳಿ ಹೋಮ್ವರ್ಕ್ ಎಲ್ಲ ಮುಗಿಸಿ ರೆಡಿಯಾಗಿ ಕೂತಿದ್ದಾನೆ. ನೋಡಿದ್ರೆ ತುಂಬ ಜೋರು ಮಳೆ, ಎಷ್ಟು ಜೋರು ಮಳೆ ಬರ್ತಿದೆ ನೋಡಿ. ಬೆಂಗಳೂರಲ್ಲಂತೂ ಇತ್ತೀಚೆಗೆ ತುಂಬಾ ಮಳೆ ಬರ್ತಿದೆ. ಎಷ್ಟು ಮಳೆ ಗೊತ್ತಾ ನೋಡಿ, ಎಷ್ಟು ಜೋರು ಮಳೆ ಬರ್ತಿದೆ. ಮಳೆ ಬರ್ತಿರೋದ್ರಿಂದ ಮಳೆ ಚಳಿಗೆ ಸಂಜು ಬಿಸಿ ಬಿಸಿಯಾಗಿ ಚೆನ್ನಾಗಿದೆ ಅಂತ ಹೇಳಿ ಎಗ್ ಪಪ್ಸ್ ತಂದಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ನಾನು ಮೊಟ್ಟೆ ಸಾಂಬಾರು ಮಾಡಿರೋದು, ಅದಕ್ಕೆ ಎಗ್ ಪಪ್ಸ್ ತಂದುಬಿಟ್ಟಿದ್ದಾರೆ. ತುಂಬ ಚಳಿ ಆಗ್ತಿತ್ತು ಅದಕ್ಕೆ ತಂದೆ ಅಂತ ಹೇಳಿದ್ರು. ಚಿನ್ನು ನೋಡಿ ಫುಲ್ ಫ್ರೆಶ್ ಆಗ್ಬಿಟ್ಟು ರೆಡಿಯಾಗಿ ಕೂತ್ಬಿಟ್ಟಿದ್ದಾನೆ ತಿನ್ನೋದಕ್ಕೆ. ಅವ್ನ ಪಾಪ ಆಟ ಆಡೋದಕ್ಕೆ ಹೋಗೋಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ಮಳೆ ಬರ್ತಿತ್ತಲ್ಲ ಅದಕ್ಕೆ. ಇವಾಗ ಸೊ ಎಗ್ ಪಪ್ಸ್ನ ತಿಂತಾ ಕೂತಿದ್ದಾನೆ.
ಬೇಕಾ?
ಹಾಂ, ಇಲ್ಲ, ಮತ್ತೆ ನೀನು ಒಬ್ಬನಿಗೆ ಅನ್ಕೊಬಿಟ್ಟಾ? ಹೇಗಿದೆ ಚಿನ್ನು? ನಮ್ಮ ಮನೇಲಿ ಹೇಗೆ ಅಂತಂದರೆ ಸ್ವಲ್ಪ ಮಳೆ ಬರ್ತಿದೆ, ಸ್ವಲ್ಪ ಚಳಿ ಆಗ್ತಿದೆ ಅಂದರೆ ಸಾಕು, ಸ್ಪೈಸಿಯಾಗಿ ಏನಾದರೂ ಪಕೋಡ ಮಾಡಬೇಕು, ಇಲ್ಲ ಬಜ್ಜಿ ಮಾಡಬೇಕು, ಅಥವಾ ಏನು ನಾನೇನಾದರೂ ಮಾಡಲಿಲ್ಲ ಅಂತಂದರೆ ಈ ರೀತಿ ಬಿಸಿ ಬಿಸಿಯಾಗಿ ಎಗ್ ಪಪ್ಸ್ ತಂದುಬಿಡೋದು, ಇಲ್ಲ ಅಂತಂದರೆ ಏನಾದರೂ ಒಂದು ಆಮ್ಲೆಟ್ ಮಾಡಿಕೊಡು ಅನ್ನೋದು, ಇದೇ ರೀತಿ ಮಾಡ್ತಿರ್ತಾರೆ. ನಿಮ್ಮ ಮನೇಲೂ ಹೀಗೆ ಯಾರಾದರೂ ಮಾಡ್ತಾರಾ ನಿಮ್ಮ ಮನೇಲಿ? ಕಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್, ಈ ಪುಟಾಣಿ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ, ಓಕೆನಾ? ಟಿ ವಿ ನೋಡ್ತಾ ನೋಡ್ತಾ ನಮ್ಮ ಚಿನ್ನು ಹಾಗೆ ಮಲ್ಕೊಬಿಟ್ಟಿದ್ದಾನೆ, ಕೃಷ್ಣ ಪರಮಾತ್ಮನ ಸ್ಟೈಲಲ್ಲಿ ಹೇಗೆ ಮಲಗಿದ್ದಾನೆ ನೋಡಿ. ಓಕೆ ಫ್ರೆಂಡ್ಸ್, ಸಿಗೋಣ ಮುಂದಿನ ವೀಡಿಯೋದಲ್ಲಿ. Until then take care, bye bye, thank you for watching.